ಇದೀಗ ಬರ್ತಿರುವಂಥ ಅತಿ ದೊಡ್ಡ ಭೀಕರವಾದ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಯಶ್ ಪತ್ನಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯ್ತು ಇದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಮೊನ್ನೆ ಮೊನ್ನೆ ತಾನೇ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಮಟ್ಟಿಗೆ ಆಘಾತ ಎದುರಾಯಿತು. ಅದು ಕೂಡ ಪವಿತ್ರ ಜಯರಾಮ್ ಅವರ ಸಾವಿನಿಂದ. ಪವಿತ್ರ ಜಯರಾಮ್ ಅವರು ಸತ್ತ ನಂತರ ಮತ್ತಷ್ಟು ಅವರ ಸಂಬಂಧಗಳ ಬಗ್ಗೆ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಯಿತು. ಹೌದು ಸ್ನೇಹಿತರೆ, ಮತ್ತು ಅವರ ಲವರ್ ಕೂಡ ಆತ್ಮಹತ್ಯೆ ಮಾಡಿಕೊಂಡ. ಇದೆಲ್ಲ ಆದಂಥ ಬೆನ್ನಲ್ಲೇ ಈಗ ಅದೇ ಇದರಲ್ಲಿ ಮತ್ತೊಂದು ಆಘಾತ ಎದುರಾಗಿದೆ. ಹೌದು, ಯಶ್ ಪತ್ನಿಯವರು ತೀರೋಗಿದ್ದಾರೆ. ಯಶ್ ಚೋಪ್ರಾ ಅವರ ಪತ್ನಿ ಪಮೆಲಾ ಚೋಪ್ರಾ ಅವರು ಇದೀಗ ತೀರಿ ಹೋಗಿದ್ದಾರೆ. ಸುಮಾರು ಇವರು ಕೂಡ 60 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಮತ್ತು ತೀವ್ರವಾದ ದಪ್ಪ ಆಗಿದ್ದಕ್ಕೆ ಅವರಿಗೆ ಶ್ವಾಸಕೋಶದ ಸಮಸ್ಯೆ ಕೂಡ ಕಾಣಿತ್ತು. ಹಾಗೆ ಕಿಡ್ನಿ ವೈಫಲ್ಯದಿಂದ ಕೂಡ ಬಳಲ್ತಿದ್ರು. ಮುಂಬೈನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಸತತವಾಗಿ 3 ತಿಂಗಳಿಂದಲೂ ಕೂಡ ತೆಗೆದುಕೊಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಇವರು ಬಾಲಿವುಡ್ನಲ್ಲಿ ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಮಿತಾಬ್ ಬಚ್ಚನ್ ಅತಿ ದೊಡ್ಡ ದೊಡ್ಡ ಮೇರು ನಾಯಕರಿಗೆ ಚಿತ್ರವನ್ನು ನಿರ್ಮಾಣ ಮಾಡಿದಂಥ ಹೆಗ್ಗಳಿಕೆ ಇದೇ ಪಮೆಲಾ ಚೋಪ್ರಾ ಅವರಿಗೆ ಸೇರ್ತದೆ. ಖ್ಯಾತ ನಿರ್ಮಾಪಕರು ನಿರ್ದೇಶಕರಾಗಿದ್ದಂಥ ಯಶ್ ಚೋಪ್ರಾ ಅವರ ಧರ್ಮ ಪತ್ನಿನೇ ಪಮೆಲಾ ಚೋಪ್ರಾ ಅವರು. ಪಮೆಲಾ ಚೋಪ್ರಾ ಅವರು ಕೂಡ ಸಾಕಷ್ಟು ಜನ ಹೊಸೊಬ್ಬರಿಗೆ ಮತ್ತು ಅವಕಾಶಗಳನ್ನು ಮಾಡಿಕೊಟ್ಟು ಒಳ್ಳೊಳ್ಳೆ ಹೆಸರುಗಳನ್ನು ಕೂಡ ತಂದು ಕೊಟ್ಟಿದ್ದಾರೆ. ಅಂದರೆ ಅದಕ್ಕೆ ಪಮೆಲಾ ಚೋಪ್ರಾ ಅವರು, ಅಂದರೆ ಯಶ್ ಚೋಪ್ರಾ.